NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇವತ್ತು ಸಹ ನಾವು ಮುಂದೆ ಲ್ಯಾಂಡ್ ಅಕ್ವಿಷನ್ ಅನ್ನು ಮಾಡೋದಲ್ಲ, ನಮಗೆ ಅವಶ್ಯಕತೆ ಇದ್ದಲ್ಲಿ ಬೇರೆ ಕಡೆ ಅದನ್ನು ನಾವು ಕಂಡುಕೊಳ್ತೇವೆ. ಮತ್ತು ರೈತರಿಗೆ ಇನ್ನೊಂದನ್ನು ಕೂಡ ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ. ಭೂ ಪರಿಹಾರ ಬೇಡ, ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ, ಡೆವಲಪ್ ಲ್ಯಾಂಡ್ನಲ್ಲಿ ಇವತ್ತು 1 ಎಕರೆಯಲ್ಲಿ ಅವರಿಗೆ 10,781 ಸ್ಕ್ವೇರ್ ಫೀಟ್ ಭೂಮಿಯನ್ನು ಕೂಡ ನಾವು ಕೊಡ್ತೀವಿ. ನಾವು ಭಾಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು, ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಫಲವತ್ತಾದ ಏನು ನೀರಾವರಿ ಒಳಪಟ್ಟಿದ್ದಾವೆ, ಊರಿಗೆ ಇದಕ್ಕೆ ಹತ್ತಿರ ಇದ್ದಾವೆ, ಅವ್ರಿಗೂ ಅನುಕೂಲ ಆಗಿರಬೇಕು ದಿನದಿಂದ ಒಂದು ಒಳ್ಳೆಯ ನಿರ್ಣಯವನ್ನು ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದರು. ಆ ಮೀಟಿಂಗ್ನಲ್ಲಿ ನಂತರ ನಾವು ಸಹ ಮುನಿಯಪ್ಪ ಸಾಹೇಬ್ರನ್ನ ಎಲ್ಲ ಮಾಡಿ ಪ್ರಾಪ್ರಥಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು 500 ಎಕರೆ ಅಷ್ಟಂತ ಸಹ ನಾವು ಏನು ಭೂ ಸ್ವಾಧೀನವನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದು ಅಂತೇಳಿ ಆ 3 ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ. ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನೋ ಗಣ್ಯರೆಲ್ಲರಿದ್ದೀರಿ, ದಯವಿಟ್ಟು ತಾವು ಇದನ್ನು ನಿಮ್ಮ ಇದಕ್ಕೆ ಮಾನ್ಯತೆ ಕೊಟ್ಟು ನಾವು ಇಷ್ಟೆಲ್ಲ ಮಾಡಿದ್ದೀವಿ ಈಗ, ಅದಕ್ಕೆ ಈ ಹೋರಾಟ ಕೈ ಬಿಡಿ, ಸಹಕಾರ ಮಾಡಿ. ಭೂ ಪರಿಹಾರವನ್ನು ಕೂಡ ಕೊಡ್ತದೆ. ಭೂ ಪರಿಹಾರ ಕೊಡ್ತೀವಿ, ಜಿಲ್ಲಾಧಿಕಾರಿಗಳು ಲಿಬರಲ್ ಆಗಿ ಇವತ್ತು ಭೂ ಪರಿಹಾರವನ್ನು ಕೊಡ್ತಾರೆ. ಡೆವಲಪ್ ಲ್ಯಾಂಡನ್ನು ಕೂಡ ನಾವು ಕೊಡ್ತೀವಿ. ಮತ್ತು 3 ಹಳ್ಳಿಗಳ 500 ಎಕರೆನ ಈಗಾಗಲೇ ನಾವು ಏನು ತಾವು ಫಲವತ್ತಾದಂಥ ಭೂಮಿ ಇದೆ ಮತ್ತು ಗ್ರಾಮ ಹಂತಕೊಂಡಿದೆ, ಅದನ್ನು ನಾವು ಈಗಾಗಲೇ ಅದನ್ನು ಆ ನೋಟಿಫಿಕೇಶನ್ ಮಾಡಿಲ್ಲ 500 ಎಕರೆಯನ್ನು.
NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.